ಐಡಿಯಾ ವೀಡಿಯೊ ಅಂಗನವಾಡಿ ಮಕ್ಕಳ ತಾಯಂದಿರಿಗಾಗಿ.
ನಮಸ್ಕಾರ, ಇಂದಿನ ಸಭೆಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಕಳೆದ ವಾರದ ಸೈಟ್ ರೀಡಿಂಗ್ ಎಂಬ ವಿಷಯದ ಕುರಿತು ತೋರಿಸಲಾದ ವಿಡಿಯೋದ ಮಾಹಿತಿ ಮತ್ತು ವಯಸ್ಸಿಗೆ ಅನುಗುಣವಾಗಿ ನೀಡಿದ ಅಭ್ಯಾಸ ಹಾಳೆಯ ಮಾಹಿತಿಯನ್ನು ನೀವು ನಿಮ್ಮ ಗುಂಪಿನಲ್ಲಿ ಚರ್ಚಿಸಿ ಮಕ್ಕಳೊಂದಿಗೆ ಹಂಚಿಕೊಂಡಿದ್ದೀರಿ ಎಂದು ನಾವು ಭಾವಿಸುತ್ತೇವೆ. ನಿಮ್ಮ ಆಲೋಚನೆಗಳು ಮತ್ತು ಅನುಭವಗಳು ನಮಗೆ ಮುಖ್ಯ. ದಯವಿಟ್ಟು ಅವುಗಳನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ. ಈಗ ಇಂದಿನ ಕಾರ್ಯವನ್ನು ಪ್ರಾರಂಭಿಸೋಣ. ಅಲ್ಲಿಯವರೆಗೆ ನಾವು ವಿಡಿಯೋವನ್ನು ಇಲ್ಲಿ ಪಾಸ್ ಮಾಡೋಣ.
ಬನ್ನಿ, ಈಗ ಮುಂದಿನ ಚಟುವಟಿಕೆಯನ್ನು ಮಾಡೋಣ. ಇದರ ಹೆಸರು ಮಾಡಿ ನೋಡೋಣ.
ಎಲ್ಲ ತಾಯಂದಿರು ಒಂದು ಸಾಲಿನಲ್ಲಿ ನಿಂತುಕೊಳ್ಳಿ. ಅವರ ಹತ್ತಿರ ಕೆಲವು ಸ್ಟ್ರಾಗಳನ್ನು ಇಡಿ. ಸ್ವಲ್ಪ ದೂರದಲ್ಲಿ ಒಂದು ಮೇಜಿನ ಮೇಲೆ ಪ್ರತಿಯೊಬ್ಬ ತಾಯಿಯ ಎದುರು ಒಂದೊಂದು ಬಾಟಲಿಯನ್ನು ಇಡಿ. ಈಗ ಲೀಡರ್ ತಾಯಿ 1 2 3 ಎಂದು ಹೇಳಿದಾಗ ಪ್ರತಿಯೊಬ್ಬ ತಾಯಿಯು ತನ್ನ ಬಾಯಿಯಲ್ಲಿ ಸ್ಟ್ರಾ ಅನ್ನು ಹಿಡಿದುಕೊಂಡು ಓಡಿ ಹೋಗಿ ಬಾಟಲಿಯೊಳಗೆ ಹಾಕಬೇಕು. ನಿಗದಿತ ಸಮಯದಲ್ಲಿ ಯಾರು ಹೆಚ್ಚು ಸ್ಟ್ರಾಗಳನ್ನು ಬಾಟಲಿಯೊಳಗೆ ಹಾಕುತ್ತಾರೋ ಆ ತಾಯಿ ಗೆಲ್ಲುತ್ತಾರೆ. ಈ ಆಟ ಮುಗಿಯುವವರೆಗೆ ವಿಡಿಯೋವನ್ನು ಇಲ್ಲಿ ಪಾಸ್ ಮಾಡೋಣ.
ಬನ್ನಿ, ಈಗ ಮುಂದಿನ ಚಟುವಟಿಕೆಯನ್ನು ಮಾಡೋಣ. ಇದರ ಹೆಸರು ಏನಾದರೂ ಹೊಸದನ್ನು ಕಲಿಯೋಣ.
ಕಿಚನ್ನ ಸ್ಮಾರ್ಟ್ ಟಿಪ್ಸ್ಗಳು ಅಡುಗೆ ಮಾಡುವಾಗ ಸಮಯ ಮತ್ತು ಶ್ರಮವನ್ನು ಉಳಿಸುತ್ತವೆ. ಜೊತೆಗೆ ಆಹಾರ ರುಚಿಕರವಾಗಿ ಮತ್ತು ಪೌಷ್ಟಿಕವಾಗಿ ತಯಾರಾಗುತ್ತದೆ ಮತ್ತು ಅಡುಗೆ ಮನೆಯು ಸ್ವಚ್ಛವಾಗಿ ಅಚ್ಚುಕಟ್ಟಾಗಿ ಇರುತ್ತದೆ. ಕಿಚನ್ನ ಸ್ಮಾರ್ಟ್ ಟಿಪ್ಸ್: ಕೊತ್ತಂಬರಿ ಸೊಪ್ಪು ಮತ್ತು ಹಸಿರು ತರಕಾರಿಗಳನ್ನು ಬಟ್ಟೆಯಲ್ಲಿ ಸುತ್ತಿ ಫ್ರಿಜ್ನಲ್ಲಿ ಸಂಗ್ರಹಿಸುವುದರಿಂದ ಅವು ಹೆಚ್ಚು ಕಾಲ ತಾಜಾವಾಗಿರುತ್ತವೆ. ಗ್ರೇವಿಗೆ ತಾಜಾ ಟೊಮೆಟೊ ಬದಲಿಗೆ ಟೊಮೆಟೊ ಕೆಚಪ್ ಹಾಕುವುದರಿಂದ ಗ್ರೇವಿಯ ರುಚಿ ಇನ್ನೂ ಚೆನ್ನಾಗಿರುತ್ತದೆ. ಹುರಿಯುವ ಎಣ್ಣೆ ಉರಿಯುವುದನ್ನು ತಡೆಯಲು ಅದಕ್ಕೆ ಒಂದು ಚಿಟಿಕೆ ಉಪ್ಪು ಸೇರಿಸಿ. ಬಾದಾಮಿಯನ್ನು ನೀರಿನಲ್ಲಿ ನೆನೆಸಿ ಇಡುವುದರಿಂದ ಅದನ್ನು ಕತ್ತರಿಸಲು ಸುಲಭವಾಗುತ್ತದೆ. ನಿಂಬೆಹಣ್ಣಿನ ರಸವನ್ನು ತೆಗೆದುಕೊಳ್ಳುವ ಮೊದಲು ನಿಂಬೆಹಣ್ಣನ್ನು ಬೆಚ್ಚಗಿನ ನೀರಿನಲ್ಲಿ ನೆನೆಸಿಡಿ. ಬೆಂಡೆಕಾಯಿ ಪಲ್ಯವು ಅಂಟಿಕೊಳ್ಳುವುದನ್ನು ತಡೆಯಲು ಅದಕ್ಕೆ ಒಂದು ಚಮಚ ಮೊಸರು ಸೇರಿಸಿ. ಕಡಲೆಕಾಯಿಯನ್ನು ಹುರಿಯುವ ಮೊದಲು ಸ್ವಲ್ಪ ನೀರು ಹಾಕುವುದರಿಂದ ಅವು ಇನ್ನಷ್ಟು ರುಚಿಕರ ಮತ್ತು ಗರಿಗರಿಯಾಗುತ್ತವೆ. ಗ್ರೇವಿಯ ವಾಸನೆ ಮತ್ತು ಬಣ್ಣವನ್ನು ಹೆಚ್ಚಿಸಲು ಈರುಳ್ಳಿ ಹುರಿಯುವಾಗ ಅರ್ಧ ಚಮಚ ಸಕ್ಕರೆ ಸೇರಿಸಿ. ಸಂಪೂರ್ಣ ಹಸಿರು ಎಲೆ ತರಕಾರಿಗಳನ್ನು ಬೇಯಿಸುವಾಗ ಸ್ವಲ್ಪ ಅಡಿಗೆ ಸೋಡಾ ಸೇರಿಸುವುದರಿಂದ ಅವುಗಳ ಹಸಿರು ಬಣ್ಣವನ್ನು ಕಾಪಾಡಿಕೊಳ್ಳಲು ಸಹಾಯವಾಗುತ್ತದೆ.
ಈ ವಿಡಿಯೋದಿಂದ ನೀವು ಹೇಗೆ ಪ್ರಯೋಜನ ಪಡೆಯಬಹುದು? ಎಲ್ಲಾ ತಾಯಂದಿರು ಗುಂಪಿನಲ್ಲಿ ಹೇಳಿ.
ಬನ್ನಿ ಈಗ ಮುಂದಿನ ಚಟುವಟಿಕೆಯನ್ನು ಮಾಡೋಣ. ಇದರ ಹೆಸರು ಮನೆಗೆ ಹೋಗಿ ಮಕ್ಕಳಿಂದ ಮಾಡಿಸಿ.
ಮನೆಯಲ್ಲಿ ಮೋಜಿನ ಆಟ. ಕ್ರಮ ಸಂಖ್ಯೆ 1, ನಂಬರ್ ಹಂಟ್. ಮನೆಯ ಸುತ್ತಲೂ ಸಂಖ್ಯೆಯ ಕಾರ್ಡ್ಗಳನ್ನು ಮರೆಮಾಡಿ. ಈಗ ಮಕ್ಕಳಿಗೆ ಸಂಖ್ಯೆಯನ್ನು ಹುಡುಕಿ ಅವುಗಳನ್ನು ಹೆಸರಿಸಿ ಮತ್ತು ಎಣಿಕೆ ಕ್ರಮದಲ್ಲಿ ಇಡಲು ಹೇಳಿ. ಕ್ರಮ ಸಂಖ್ಯೆ 2, ಹವಾಮಾನ ಕಲೆ. ಹವಾಮಾನದ ಅನುಸಾರ ಧರಿಸುವ ಅಥವಾ ತಿನ್ನುವ ವಸ್ತುಗಳ ಚಿತ್ರಗಳನ್ನು ಬಿಡಿಸಲು ಮಗುವಿಗೆ ಹೇಳಿ. ಉದಾಹರಣೆಗೆ ಬೇಸಿಗೆಯಲ್ಲಿ ಐಸ್ ಕ್ರೀಮ್ ಅಥವಾ ಚಳಿಗಾಲದಲ್ಲಿ ಸ್ವೆಟರ್.
ಕೊಟ್ಟಿರುವ ಅಭ್ಯಾಸ ಹಾಳೆಯಲ್ಲಿ ಮಕ್ಕಳ ವಯಸ್ಸಿಗೆ ಅನುಗುಣವಾಗಿ ಚಟುವಟಿಕೆಗಳನ್ನು ನೀಡಲಾಗಿದೆ. ಈ ಚಟುವಟಿಕೆಗಳನ್ನು ಅರ್ಥ ಮಾಡಿಕೊಂಡು ಮಕ್ಕಳಿಗೆ ಮಾಡಿಸಿ. ಕೊಟ್ಟಿರುವ ಚಟುವಟಿಕೆ ಮತ್ತು ಅಭ್ಯಾಸ ಹಾಳೆಯನ್ನು ಮಾಡುವುದರಲ್ಲಿ ಮಗುವಿಗೆ ಸಂತೋಷವಾಗಿದೆ ಎಂದು ನಾವು ಭಾವಿಸುತ್ತೇವೆ. ದಯವಿಟ್ಟು ಈ ಅನುಭವವನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ. ಚಟುವಟಿಕೆಗಳು ಇಲ್ಲಿಗೆ ಮುಕ್ತಾಯವಾಯಿತು. ಇಂತಹ ಇನ್ನಷ್ಟು ಹೊಸ ಮಾಹಿತಿ ಮತ್ತು ಚಟುವಟಿಕೆಗಳೊಂದಿಗೆ ಮುಂದಿನ ವಾರ ನಿಮ್ಮನ್ನು ಭೇಟಿ ಮಾಡುತ್ತೇವೆ. ಅಲ್ಲಿಯವರೆಗೆ ನಿಮ್ಮ ಮತ್ತು ನಿಮ್ಮ ಮಕ್ಕಳ ಆರೋಗ್ಯದ ಬಗ್ಗೆ ನೋಡಿಕೊಳ್ಳಿ. ಧನ್ಯವಾದಗಳು.